ಮಾತೆರೆಗ್ಲ ನಮಸ್ಕಾರ. ಬಂಜಿಡಿ ಜನನ ಬೆರಿಟ್ಟು ಮರಣ, ಪೆದ್ದುಂಡ ಅಮೆ ಸೈತುಂಡ ಕರ. ತುಳುನಾಡೋರ್ ಮೇಲೆ ನಡತುಂಡು ಬೈದಿನಂಚಿತ್ತಿನ ಜೀವನ ಪದ್ಧತಿ ನಮ್ಮ ಸಂಪ್ರದಾಯ ಒಂದು ಪುರ. ಇನಿತಾತ ದಿನಟ್ಟು ಕೆಲವು ಜನಕ್ಕಳು ಎನಡಕೆ ನಂಚಿತ್ತಿನ ಪ್ರಶ್ನೆ, ಕುಟುಂಬಡ್ ಅಮೆ ಸೂತಕ ಆನಗ ತೀರ್ಪೋನಾಗ ಪೆದ್ದನಾಗ ನಮ್ಮ ಇಲ್ಲಡ ದೈವ ಇತ್ತಂಡ ನಮ್ಮ ನಿತ್ಯದ ತುಡರನು ಆ ದೈವಗ ದೀವೊಲಿಯ ದೀಂಡ ದಾದಂಡಲ ದೋಷ ಉಂಡ? ಇತ್ತ ದೂರಡಿ ಏರಾಂಡಲ ಕುಟುಂಬದ ತೀರ್ಬೋದು ಪೇರು ಆ ಪೊರ್ತುಡು ಕುಟುಂಬ ಅಮಯ ಸೂತಕ ಪನ್ಪಿನಂಚಿತ್ತಿನ ಸಂಪ್ರದಾಯ ಉಂಡು. ದುಂಬುದ ಕಾಲ ನಡತೊಂದು ಬೈದಿನಂಚಿತ್ತಿನ ಕಟ್ಟು ಕಟ್ಲ ಒಂಜಿ. ಅಪಗ ಇನಿ ಏರಾಂಡಲ ತೀರು ಪೋನುಂಡಾಂಡ ನಿತ್ಯದ ತುಡರು ನಿತ್ಯದ ಪೂಜೆ ದೈವ ದೇವರಿಗೆ ದೀವೋಲಿಯ ಪನ್ಪಿನಂಚಿತ್ತಿನ ವಿಚಾರಡ್ ಇನಿ ನಮ್ಮ ಒಂಜಾತ್ ಇತ್ತ ವೈಜ್ಞಾನಿಕ ದಾದ ದುಂಬುದ ವಿಚಾರ ದಾದ ಉಂದೇ ಮಾತಿನಿ ಪಾತೆರಂದು ಪೋಯಿ. ಐದು ದುಂಬು ಏರ್ ಮಾತ ನಮ್ಮ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲಾರಕುಲು ಸಬ್ಸ್ಕ್ರೈಬ್ ಮಲ್ಪಲೆ. ಒಂಜಾತ್ ವಿಚಾರ ಉಂಡು, ದೈವ ದೇವೇರ್ನ ವಿಚಾರ, ಅಂಚನೆ ಜ್ಯೋತಿಷ್ಯದ ಮಸ್ತ್ ವಿಚಾರ ನೆಟ್ಟುಂಡು, ಅಂಚನೆ ಆನ್ಲೈನ್ ತರಗತಿಲ ನಮ್ಮ ನಡಪುಂಡು. ಸೊ ಜಾಯಿನ್ ಆಯರ ಇಷ್ಟ ಇತ್ತಿನಕುಲು ಐತ ಬಗ್ಗೆ ತೆರಪಾದು ಬರ್ತಾ. ತುಲೆ ದುಂಬುದ ಕಾಲ ನಮ್ಮ ತುಲನೆ ಮಲ್ಪರ ಪೋನಾಗ ದುಂಬುದ ಕಾಲಡ್ ಎಂಚೆತ್ತನಂದು ಕೇನಾಗ ಕೂಡು ಕುಟುಂಬ ಪದ್ಧತಿ ಇತ್ತನು. ಒಂಜೇ ಇಲ್ಲಡು ಅಜ್ಜೆರು, ಅಜ್ಜೆರ್ನ ಜೋಕುಲು, ಮರ್ಮಯೆ, ಮಾಮಿ ಇಂಚ ಮಾತೆರ್ಲ ಸೇರ್ದು ಬದುಕೊಂದಿತ್ತಿನ ಅಂಚಿತ್ತಿನ ಕಾಲಘಟ್ಟ ಒಂಜಿ ಸಮಯ ಇತ್ತನು ಕೂಡು ಕುಟುಂಬ. ಐಟೊಂಜಿ ಪತ್ತು ಇರತ್ತೈದು ಜನ ಇತ್ತೇರು ಆ ಇಲ್ಲಡು. ಅತನ ಕುಟುಂಬಲ ಮಲ್ಲ ಇತ್ತನ. ಆ ಇಲ್ಲಡು ಇರತ್ತೈದು ಮುಪ್ಪ ಜನ ಉಪ್ಪನಾಗ ಅವ್ರು ದೈವ ಲೋಪುಂಡು ಬೇತೆ ಪ್ರಶ್ನೆ. ಆ ಇಲ್ಲಡು ಏರಾಂಡಲ ಸೀಕು ಬತ್ತು ತೀರ್ಪೋಯದುಂದಾಂಡ ಅಪಗದ ಕಾಲ ಇತ್ತೆದಲಕ ಬೋಡಿತ್ತಿನ ಅಂಚಿತ್ತಿನ ವ್ಯವಸ್ಥೆಲಿ ಇತ್ತುಜಿ, ಹಾಸ್ಪಿಟಲ್ ಕಮ್ಮಿ ಇತ್ತಂಡು. ಅಪಗ ಇಂಚಿನ ಟ್ರೀಟ್ಮೆಂಟ್ ಆವಡು ಇತ್ತು. ಒಂಜಿ ಸೀಕದೆ ಒಂಜಿ ಮಲ್ಲ ಸೀಕು ಬತ್ತಂಡ ಆ ಇಲ್ಲಡೆ ಇತ್ತೆ, ಆ ಇಲ್ಲಡೆ ತೂಯರ ಜನ ಇತ್ತು, ಇತ್ತೆ ಮಾತ್ರ ಜನ ಇತ್ತು ತೂಯರ. ಆ ಕಾಲಡು ಇಲ್ಲಡು ತೀರು ಪೋನಾಗ ಆಯೆ ನೆಗರೊಂದುಪ್ಪೆ, ಏತೋ ಸಮಯ ನೆಗರೊಂದುಪ್ಪೆ ಅಪುಲು ಆ ಸೀಕು ಸಂಕಟಡು. ಅಪಗ ನೆಗರೊಂದಿತ್ತಿನ ಚಿತ್ತಿನ ಪೊರ್ತುಡು ಐದು ಪಕ್ಕ ತೀರು ಪೋನಾಗ ಆ ಇಲ್ಲಡು ನಮ್ಮ ಸೂತಕದ ಛಾಯೆ ಉಪ್ಪುಂಡು. ಅಪಗ ಆ ಇಲ್ಲಡು ದಿಯರ ಬಲ್ಲಿ ಇಂದಿತ್ತನು ತುಡರು. ದಾಯೆಗೆ ಎನ್ನಾಗ ಒಂಜಾತ ವೈಜ್ಞಾನಿಕವಾದ ನಮ್ಮ ತೂವೊಡುಂದಾಂಡ ಆ ಇಲ್ಲಡು ಸೈತಿನಂಚಿತ್ತಿನ ಪೊರ್ತುಡು ಅಪಗ ಬೇತೆ ಬೇತೆ ಟಾಯ್ಲೆಟ್ ಬಂದು ಇತ್ತುಜಿ, ಒಂಜೇ ಇಲ್ಲಡು ಒಂಜಿ ರೂಮ್ ಪಿದೈಡ್ ಒಂಜಿ ಟಾಯ್ಲೆಟ್ ಮಾತೆರ್ಲ ಅಲ್ಪನೆ ಇಪ್ಪುನಾಗ ಆ ದಾದಾಂಡಲ ಕ್ರಿಮಿ ಕೀಟೋಲು ಮಾತ ಇತ್ತಂಡ ಸೈತು ಪೋತಿನ. ಅಂಚ ಒಂಜಿ ಶುದ್ಧ ಮಲ್ಪೊಡು, ಐಕೊಂಜಿ ಪದ್ನಾಜು ದಿನ ಆವೊಡು, ಐರ್ದ ಬೊಕ ಇಲ್ಲಿ ಶುದ್ಧ ಮಲ್ತಿದ್ದೀವಿ. ಅವು ಕ್ರಮ ಇತ್ತೆಲ್ಲ ಉಂಡು.
ಆ ಪೊರ್ತುಡು ನೆತ್ತೆರ್ ಮಾತ ಬೂರ್ದುಪ್ಪುಂಡು, ಸೂತಕದ ಛಾಯೆ ಉಪ್ಪುಂಡು, ಇಲ್ಲಡ್ ದುಃಖದ ವಾತಾವರಣ ಉಪ್ಪುಂಡು. ಯಾಪಲ ಪೂಜೆ ಮಲ್ಪುನಾಗ ದೇವರೇ ದೀಪದಿನ ನಮ್ಮ ಶುದ್ಧ ಮನಸ್ಸು ಎಡ್ಡೆ ಒಂಜಿ ತೆಲಿಕೆ ಮೋನೆ ನಮ್ಮ ದೇವರಿಗೆ ದೇವರು ಯಾಪನ ಆತ್ಮ ಬಕ್ಕ ಪರಮಾತ್ಮ. ಅಪಗ ಯಾಪ ಮನಸ್ಸು ನಂಗೆ ಬೇಜಾರು ಉಪ್ಪುಂಡು, ಅಪಗ ನಮ್ಮ ನಿತ್ಯದ ತುಡರು ನಮ್ಮ ದೀಯೊಂದು ಬರ್ಪುಜಿ. ಅಪಗ ಆ ಇಲ್ಲಡು ಮಸ್ತು ಜನ ಇತ್ತಿನ ಹತ್ರ ಇಲ್ಲಡೇ ತೀರ್ಪೋಪಿನ ಹತ್ರ ಆ ಇಲ್ಲಡು ನಮ್ಮ ನಿತ್ಯ ತುಡರನ್ನು ದೀಯೊಂದು ಪೂಜ. ಆಂಡ ಇನಿಕ್ ನಮ್ಮ ತೂನಾಗ ಅವಿಭಕ್ತ ಕುಟುಂಬ ಪನ್ಪಿನ ಮಸ್ತ್ ಕಮ್ಮಿ ಆತುಂಡು. ಇನಿ ಕಂಡನಿ ಬೊಡೆದಿ ಜೋಕುಲು ಮಾತ್ರ ಉಪ್ಪುನಂದು ಸಂಸಾರ. ಇನಿ ಹೆಚ್ಚಿನ ಫಾರಿನ್ ಉಪ್ಪೇರು ಕುಟುಂಬದ ಫಾರಿನ್ ಡೋರಿ ತೀರ್ಪೋಯೆ ಬಂದಾಂಡ ನಮ್ಮ ನಮ್ಮ ಇಲ್ಲದ ದೈವಗ ತುಡರು ಉಂತವಡು ಬಂದು ಇಜ್ಜಿ. ಇನಿ ಒಂಜಿ ಕುಟುಂಬ ಬಣ್ಣಗ ಐಟ್ ಒಂಜಿ ನಾಲ್ಕು ಕವರ್, ಐನ್ ಕವರ್, ಕೆಲವು ಪತ್ತು ಕವರ್ ಮತ್ತು ಉಪ್ಪುನಪ್ಪುಂಡು. ಏರಾ ಒಂಜಿ ಕುಟುಂಬ ತೀರ್ಪೋಯೆ ಆ ಗ್ರೂಪ್ ಬಾಡುವರು ವಾಟ್ಸಪ್ ಗ್ರೂಪ್ ಕುಟುಂಬ ತೀರ್ಪೋದ ಕರ. ಅಪಗ ಏರ್ ತೀರ್ಪೋತಿನ ಏನ್ಲ ಕೆಲವರ ಏರಿಂದಲ ನಂಗೆ ಗೊತ್ತುಪ್ಪುಜಿ, ಕುಟುಂಬದ ಪರಿಚಯನೇ ಉಪ್ಪುಜಿ ಜೋಕ್ಲೆ. ದೂರದವರ ಫಾರಿನ್ ಬಕ್ಕೊಂಜ ಹಾಸ್ಪಿಟಲ್ ತೀರ್ಪೋಂಡುಂಡ ಅಕಲ ಗುರ್ತಾನೆ ಇಜ್ಜಿಂಡ ನಮ್ಮ ಇಲ್ಲಡು ನಿತ್ಯದ ತುಡರನು ಉಂತವಡು ಬಂದಿಜ್ಜಿ. ಆಯೆ ಆ ಕುಟುಂಬದ ಸಂಬಂಧಪಟ್ಟದಿನ ಆಯ ಅಂದಂಟಲ್ಲ ಆಯಗ ಬೋಡಿ ಇತ್ತಂಡ ಅನುಷ್ಠಾನ ಮಲ್ಪುನ ಇತ್ತಂಡ ಆಯನ ಜಪ ಅನುಷ್ಠಾನನ ಅತ್ತನ ಬೇತ ಸಾಧನೆ ಮಲ್ಪುನ ಇತ್ತಂಡ ಮನಸ್ಸು ಇಜ್ಜಿಂಡ ಉಂತವಳಿ ಪ್ರಾರಂಭ ಮಲ್ಪೆರ ಬಲ್ಲಿ ಹೊಸತ್ತು ವೆನ್ನ ಆಮ ಸೂತಕದ ಸಮಯ. ಆಂಡ ನಿತ್ಯದ ತುಡರು ದೈವಗ್ ದೀಪಿನ ಖಂಡಿತವಾದ ನಿತ್ಯದ ತುಡರು ದೀಪಿನಕ್ಕೆ ಒವ್ವೇ ಒಂಜಿ ದೋಷ ಇಜ್ಜಿ. ದಯಕೆನ್ನಾಗ ದುಂಬುದ ಕಾಲಾಡು ಇತ್ತೆ ನಮ್ಮ ತೀರ್ಪು ನಮ್ಮ ಆತ್ಮೀಯರು ನಮ್ಮ ಅಣ್ಣನ ಮೆಗ್ಗೆನ ಬೊಡೆದಿಯ ಅತ್ತನೆ ಇಂಚ ಕೈತಲ್ ಮುಟ್ಟ ಸಂಬಂಧದ ಕುಲೇರಂಡಲ ತೀರ್ಪೋನಾಗ ಆ ಬೇಜಾರು ಆ ದುನ್ನ ದುಃಖ ನಮ್ಮ ಮನಸ್ಸು ರೂಪನಾಗ ನಂಗೆ ಅಪಗ ದೀಪ ದೀಪಿನಂಚಿತ್ತಿನ ಮನಸ್ಸು ದೇವರಿಗೆ ಪೂಜೆ ಮಲ್ಪುನಂಚಿತ್ತಿನ ನಿತ್ಯ ಕರ್ಮನ ದೇವರಿಗೆ ಮಲ್ಪುನಂಚಿತ್ತಿನ ಮನಸ್ಸು ನಂಗೆ ಉಪ್ಪುಜಿ. ಆ ಬೇಜಾರು ಆ ದುಃಖ ಮಲ್ಪೆರ ಬಲ್ಲಿಂದ ఒక ಕೆಲವರ ಮಸ್ತ್ ಪ್ರಾಯ ಆದ ಕರೆ ತೀರ್ಪೋಪಿನ ಉಪ್ಪೇರು ಮಸ್ತ್ ಪ್ರಾಯ ಆದ ಅಪಗ ನಮ್ಮದಲ್ಲ ಅಂಚಿನ ದುಃಖ ಪೂಜಿ ನಮ್ಮಡ ತೀರ್ಪೋಯಿನ ಬೇಜಾರು ಇತ್ತನಲ್ಲ ಅಂಚಿನ ಒಂಜಿ ದುಃಖ ಪೂಜೆ. ಅಪಗ ನಮ್ಮ ನಿತ್ಯದ ತುಡರನ್ನು ಇಲ್ಲಗ ದೀಪಿನ ದೈವಗ ದೀಪಿನ ನಿತ್ಯದ ತುಡರ್ ಉಂತವಡು ಬಂದಿಚ್ಚಿ. ನಿತ್ಯದ ತುಡರ್ ನಮ್ಮ ಕಂಟಿನ್ಯೂ ಆದ ದಿವೊಂದು ಬೋಡು ಐತೊಟ್ಟಿಗೆ ಆ ಎಂಚಿನ ಆ ತಿಥಿ ಶ್ರಾದ್ದ ಮಾತ ಆಯ್ನೆರ್ದು ಬಕ್ಕ ನಮ್ಮ ಇಲ್ಲ ಬೋಡಿತ್ತಿನ ದೇವೇರ್ ತೀರ್ಥ ಅಲ್ತದು ಬೋಡಿನ ಶುದ್ಧಲ ಮಲ್ಪೊಲಿ ಬೋಡಿತ್ತಿನ ಅಂಚಾದು ಇತ್ತ ಕೂಡು ಕುಟುಂಬ ಇಜ್ಜಂದಿನ ಅಂಚಿತ್ತಿನ ಕೊಡ್ತು ಓಲಾ ತೀರ್ಪೋಪಿನಿ ಓಲಾ ಉಪ್ಪೇರು ಅಪಗ ನಂಗೆ ಏರಂದು ಗೊತ್ತುಪುಜಿ ಕುಟುಂಬದಕ್ಲು ಏರಂದು ಗೊತ್ತುಜ್ಜಿಂಡ ನಮ ಮಲ್ಪೋಡು ಬಂದು ಜೈಕ್ ದಾಲ ದೋಷಗಳು ಬರ್ಪುಜಿ. ಎಲ್ಲ ಬಕ್ಕ ಪ್ರಶ್ನೆ ಬರು ಅತ್ತ ನಾವು ದೈವ ಬನ್ನು ಬಕ್ಕೊಂಜಿ ವಿಚಾರ ಗೊತ್ತಾವು ಓ ಒಂಜಿ ಪ್ರಶ್ನೆ ಆ ನಿಕುಲು ಆಮೆ ಸೂತಕ ಕೊರ್ತ ದೀಪ ದೀತಾರಂದು ದಾಲಾಪುಜಿ. ನಿಕಲ ಇಲ್ಲದ ದೈವ ಅದು ನಿಕಲ ಇಲ್ಲದ ದೇವರಿಗೆ ಅಮೆ ಸೂತಕ ಏರಾ ನಿಕಲ ಕುಟುಂಬ ದೂರ ತೀರ್ಪೋಯದು ನಿತ್ತನಲ್ಲ ನಿತ್ಯದ ತುಡರ್ನು ಉಂತಾವುಜಿ. ಬೊಕ ಕೆಲವರು ಪನ್ಪೇರಿ ಆ ನಿತ್ಯ ತುಡರ್ ದೀಪ ಎನ್ನ ಬೊಡೆದಿಗೆ ಆಮೆ ಇಚ್ಛ ಬೊಡೆದಿ ದೀವೊಲಿ ಆ ದೀವೊಲಿ.
ಆಗ್ಲಾ ದಿವೋಲಿ ದಾಲ ಸಮಸ್ಯೆ ಇಜ್ಜಿ. ದೇವನ ದುಂಬುದೆಕ್ಲ ಇತ್ತೆದೆಕ್ಲ ಮಸ್ತ್ ಉಂಡು. ದುಂಬುದು ಮಲ್ದಿನ ಸರಿಯೋ ಆ ಕಾಲಡ್ ಒಂಜೇ ಕುಟು ಕೂಡು ಕುಟುಂಬ ಇತ್ತಿನ, ಆ ಕಾಲಡ್ ಹಾಸ್ಪಿಟಲ್ ಇತ್ತುಜಿ, ಬೋಡಿತ್ತಿನ ವ್ಯವಸ್ಥೆ ಇತ್ತುಜಿ, ಮಾತೆಲ್ಲ ನಮ್ಮ ಒಟ್ಟಿಗಿತ್ತ. ಆ ಇಲ್ಲ ಅಶುದ್ಧ ಒಂದಿತ್ತಂಡು. ಆ ಅಶುದ್ಧದ ಪೊರ್ತುಡು ದೇವರ ದೀಪ ದೇವರ ಬಲ್ಲಿಂದು ಆ ಕ್ರಮಕ್ಕುಲಿತ್ತು. ಇತ್ತೆ ಸೈಪಿನ ಮಾತೋಲು ಹಾಸ್ಪಿಟಲ್ ಹೆಚ್ಚಿನ ಕುಳಿತ ಮರಣ ಆಪಿನಿ ಹಾಸ್ಪಿಟಲ್. ಆ ಕಾಲಡ್ ಅಂಚಿನ ವ್ಯವಸ್ಥೆ ಇಜ್ಜಂದಿನ ಹತ್ರ ಅಂಚಿನ ಕ್ರಮಗಳು ಮಲ್ದಿನ ಆ ಕಾಲಡ್ ಸರಿ. ಈ ಕಾಲಡ್ ನಮ್ಮ ನಿತ್ಯದ ತುಡರ್ ದೀಪಿನ ಈ ಕಾಲಡೊಂದು ಸರಿಯಾಯಿನ ವಿಚಾರ ಅಂದ್ ಎನ್ನ ಒಂಜಿ ಅಭಿಪ್ರಾಯ. ಅಂಚನೆ ಹಿರಿಯ ಕಾಲಕ್ಕೆ ಇಂದಿನ ಪ್ರಕಾರವಾದ ನೆತ್ತ ಬಗ್ಗೆ ತೂನಗಂದ ಅಂಚ ಅದು ನಿತ್ಯದ ತುಡರ್ ನಿಕುಲು ವಾ ಕಾರಣಗಳ ಯಾಪಗುಲ ಉಂಟವರವಲ್ಲಿ. ದೇವಸ್ಥಾನ ಪೋಪಿನ ಬೋಡಿತ್ತು ನನಗೆ ಮನಸ್ಸು ಜನ ದೇವಸ್ಥಾನಗಳ ಪೋಯರ ಬಲ್ಲಿ ಬಂದದಾಲ ಹಚ್ಚಿ ದೇವಸ್ಥಾನ ಪೋಪಿನ ಮನಸ್ಸು ನನಗಳು ದೇವಸ್ಥಾನ ಪೋವಂದ ಕುಲ್ಲಲ್ಲಿ ಆ ಪದ್ನಾಲ್ಕು ದಿನ ಅಟ್ಟು. ಆಂಡ ನಿತ್ಯದ ತುಡರ್ ದೀಪಿನ, ದೈವದ ನಿತ್ಯದ ಆ ಗಿಂಡೆ ನೀರು ದೀಪಿನ, ತುಳಸಿಗೆ ನೀರು ಮೈಪುನ ಉಂದೇನು ಮಾತ ಉಂತಾವೆರೆ ಬಲ್ಲಿ ನಮ್ಮ ಮಾಡ್ಕೊಂಡು ಬೋಡು. ಒಂದಿತ್ತು ಇನ್ನಿತ್ತ ವಿಚಾರ ದ್ಯಾಗ ನಮ್ಮ ಕುಟುಂಬದ ವಿಚಾರಡು ಅಮಯ ಸೂತಕ ಪತ್ವ ಪನ್ಪಿನಂಚಿತ್ತಿನ ವಿಚಾರಡು. ಸೊ ಒಂದೆತ್ತ ಬಗ್ಗೆ ದಾದಾಂಡಲ ನಿಕ್ಲೆಗ್ ಅಭಿಪ್ರಾಯ ಇತ್ತಿನ ಕಮೆಂಟ್ಸ್ ಕೇನೊಲಿ. ಸೊ ದುಂಬುಗಳ ಇಂಚಿತ್ತಿನ ವಿಚಾರಲು, ಜ್ಯೋತಿಷ್ಯದ ವಿಚಾರಲು, ದೈವ ದೇವೇರ್ನ ವಿಚಾರలను ವೈಜ್ಞಾನಿಕ ರೀತಿಯಲ್ಲಿ ನಮ್ಮ ಇಂಚ ಪದ್ಧತಿ ದಾದ, ಆ ಕ್ರಮಕ್ಕುಲ್ ದಾದ ಒಂದೇನು ಮಾತ ನಮ್ಮ ದುಂಬುಗಳ ತೆರಿಪಾಂದು ಕೋಪ. ಸೊ ನಿಕಲ ಮಾತ ಸಹಕಾರ ಉಪ್ಪಾಡು. ವಿಡಿಯೋ ಇಷ್ಟ ಆದಿತ್ತಂಡ ಮಾತೆರೆಗ್ಲ ಶೇರ್ ಮಲ್ಪುಲೆ. ಸೊ ಮಾತೆರೆಗ್ಲ ಎಡ್ಡೆವಡು. ಶುಭ ದಿನ.